ಬ್ರೇಕ್ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಬ್ರೇಕ್ಗಿಂತ ಮುಂಚೆ ಜಾತಿ ಗಣತಿ ಅಂತಲೂ ಕರೆಸಿಕೊಳ್ಳುವ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ಸ್ವೀಕರಿಸುವ ಮುಖ್ಯಮಂತ್ರಿಗಳ ನಿರ್ಧಾರ ಮತ್ತು ಸ್ವೀಕರಿಸಬಾರದು ಅಂತ ಉಪಮುಖ್ಯಮಂತ್ರಿಗಳ ಮನವಿ, ಅದರ ಪೊಲಿಟಿಕಲ್ ಇಂಪ್ಲಿಕೇಶನ್ ಏನು ಅನ್ನೋದರ ಬಗ್ಗೆ ಮಾತಾಡ್ತೀನಿ. ನನ್ನ ಕೊಲೀಗ ಪ್ರಶಾಂತ್ ನಾತು ಮತ್ತೊಮ್ಮೆ ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಜೊತೆಗೆ ಮಾರುತೇಶ್ ಇದ್ದಾರೆ, ನಮ್ಮ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್. ಪ್ರಶಾಂತ್, ಎಷ್ಟು ಏನು what do you see implications ಏನು?
ಅದೇ ನನಗನ್ಸುತ್ತೆ ಜಯಪ್ರಕಾಶ್ ಹೆಗಡೆ ಅವರ ಅವಧಿ ವಿಸ್ತರಣೆಯೇ ಚುನಾವಣೆ ಸಂದರ್ಭದಲ್ಲಿ ಈ ವಿಷಯದ ಕಾವನ್ನು ಏರಿಸಬೇಕು ಅನ್ನುವ ಕಾರಣದಿಂದ.
ಹ್ಞೂ ಎಸ್
ಯಾಕಂದರೆ ಜನವರಿ ಮೂವತ್ತರ ನಂತರ ಈ ಒಂದು ಸಮಾವೇಶಗಳು ಶುರುವಾಗಿವೆ. ವರದಿಯ ಸ್ವೀಕಾರ ಆರೇಳು ತಿಂಗಳ ಹಿಂದೆನೂ ಕೂಡ ಮಾಡ್ಬೋದಿತ್ತು, ವರದಿ ತಯಾರಿತ್ತು.
ಹ್ಞೂ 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 ಹೌದು,
ಟೆಕ್ನಿಕಲ್ ಅನೇಕ ಅಂಶಗಳನ್ನು ಹೇಳಿದರೂ ಕೂಡ ವರದಿ ತಯಾರಿದೆ. ಯಾವಾಗ ಸಿದ್ದರಾಮಯ್ಯನವರ ಮೊದಲನೇ ಅವಧಿಯ ಕೊನೆಯ ಎರಡು ಮೂರು ತಿಂಗಳಲ್ಲೇ ವರದಿ ಅವೈಲೇಬಲ್ ಇತ್ತು ಆಗ
ವರದಿ ರೆಡಿ ಆಗಿರಲಿಲ್ಲ ಅಂತ ಭಾಷಣದಲ್ಲಿ ಹೇಳಿದರು.
ಹೇಳ್ತಿದ್ದಾರೆ. ಆದರೆ ಆವಾಗ ಖರ್ಗೆ ಮತ್ತು ಪರಮ ಆಗ ಮಾಧ್ಯಮಗಳು ಹೇಗೆ ಬಿಡುಗಡೆ ಆಯಿತು ವರದಿಯ ಅಂಶಗಳು?
ಎಸ್,
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗಲೇ ಮಾಧ್ಯಮಕ್ಕೆ ಬಿಡುಗಡೆ ಆಗಿತ್ತು. ಖರ್ಗೆ ಮತ್ತು ಪರಮೇಶ್ವರ್ ಅವರ ವಿರೋಧ ಇತ್ತು, ಒಳ ಮೀಸಲಾತಿ ಎಲ್ಲ ಅಂಶಗಳು ಬರ್ತವೆ, ಅನಗತ್ಯವಾಗಿ ಗೊಂದಲ ಬೇಡ ಅನ್ನುವ ಕಾರಣಕ್ಕೋಸ್ಕರ. ಈಗ ನನಗನ್ಸುತ್ತೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಂದು ಮಟ್ಟದ ಗ್ರೀನ್ ಸಿಗ್ನಲನ್ನು ಸಿದ್ದರಾಮಯ್ಯನವರು ಕೊಟ್ಟಿದೆ. ನೀವು ವರದಿಯನ್ನು ಸ್ವೀಕರಿಸಿ, ಆದರೆ ಅಂಗೀಕರಿಸಬೇಡಿ. ಅದರ ಅರ್ಥ ಏನು? ಸ್ವೀಕರಿಸಿದ ತಕ್ಷಣ ಅದರ ಅಂಶಗಳು ಹೊರಗಡೆ ಬರ್ತವೆ, ಚರ್ಚೆ ಆಗುತ್ತೆ.
ಕರೆಕ್ಟ್.
ಚುನಾವಣೆ ಸಂದರ್ಭದಲ್ಲಿ ಬರೀ ಕುರುಬ ಅಲ್ಲ, ಕುರುಬ ಜೊತೆಗೆ ಕುರುಬೇತರ ಹಿಂದುಳಿದ ವರ್ಗಗಳ ಮತಗಳು ಏನು ಮೋದಿ ಕಾರಣದಿಂದ ಬಿ ಜೆ ಪಿಗೆ ಶಿಫ್ಟ್ ಆಗ್ತಾ ಇವೆ, ಅವುಗಳನ್ನು ವಾಪಸ್ ವಿಧಾನಸಭಾ ಚುನಾವಣೆಯಲ್ಲಿ ಮಾಡದಂತೆ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಪ್ರಯತ್ನ ಈ ಜಾತಿ ಗಣತಿಯ ವರದಿಯ ಬಹಿರಂಗದಿಂದ ಆಗ್ತಾ ಇದೆ ಅನಿಸುತ್ತೆ. ಆದರೆ ಅದರ ಇನ್ನೊಂದು ನೋಡಿ, ಈ ಮೀಸಲಾತಿ ಅಥವಾ ಈ ಗಣತಿ ಈ ವಿಷಯಗಳಲ್ಲಿ ಯಾವತ್ತೂ ಯಾವುದೇ ರಾಜಕೀಯ ಪಕ್ಷಕ್ಕೆ ಲಾಭ ಆಗಿಲ್ಲ. ಸ್ವತಃ ವಿ ಪಿ ಸಿಂಗ್ ಮಂಡಲ್ ವರದಿ ತಂದರು. ತೊಂಬತ್ತೊಂದರಲ್ಲಿ ಸರ್ಕಾರ ಬಿದ್ದು ಹೋದ ನಂತರ ಜನತಾದಳ ಎಲ್ಲಿದೆ ದೇಶದಲ್ಲಿ? ಜನತಾದಳವೇ ಇಲ್ಲ. ಬೊಮ್ ಬಸವರಾಜ ಬೊಮ್ಮಾಯಿ ಒಳ ಮೀಸಲಾತಿಯ ನಿರ್ಣಯವನ್ನು ಮಾಡಿದರು. ಚುನಾವಣೆಯಲ್ಲಿ ಏನು ಲಾಭ ಆಯಿತು? ಚುನಾವಣೆಯಲ್ಲಿ ಲಾಭ ಆಗಲಿಲ್ಲ. ಯಾಕಂದರೆ ಅನೇಕ ಬಾರಿ ಏನಾಗುತ್ತೆ, ಈ ಮೀಸಲಾತಿ ಪ್ರತ್ಯೇಕ ಧರ್ಮದ ಹೋರಾಟಗಳೇನು ನಡೆದವು, ನೀವು ಅದರ ಪರವಾಗಿ ಅಲ್ಲ, ಅದರ ಪರವಾಗಿ ಓಟ್ ಹಾಕೋರು ಅದೇ ಕಾರಣದಿಂದ ಒಂದು ಕಾರಣದಿಂದ ಓಟ್ ಹಾಕಲ್ಲ.
ಹ್ಞೂ ಹ್ಞೂ ಕೌಂಟರ್ ಪೋಲರೈಸೇಷನ್.
ಅವ್ರಿಗೆ ಓಟ್ ಹಾಕದೇ ಇರೋಕ್ಕೂ ನಾನಾ ಕಾರಣಗಳಿವೆ, ಓಟ್ ಹಾಕ್ಲಿಕ್ಕೆ ಅದೊಂದು ಕಾರಣ ಅಷ್ಟೇ.
ಎಸ್,
ಆದರೆ ನಿಮ್ಗೆ ಓಟ್ ಹಾಕದೇ ಇರಲಿಕ್ಕೆ, ಈಗ ಪ್ರತ್ಯೇಕ ಧರ್ಮದಲ್ಲಿ ಏನಾಯಿತು, ಜಂಗಮರು ಉಳಿದ ತಥಾಕಥಿತ ಲಿಂಗಾಯತರು ಶತಾಯಗತಾಯ ವಿರೋಧಿಸಿದ್ರು ಕಾಂಗ್ರೆಸ್ಸನ್ನು. ಅಂದರೆ ನಿಮಗೆ ಆ್ಯಂಟಿ ವೋಟ್ಸ್ಗಳು ಜಾಸ್ತಿ ಬರ್ತವೆ. ಒಳ ಮೀಸಲಾತಿ ತಂದಾಗ ಏನಾಯಿತು, ಲಂಬಾಣಿ, ಬೋವಿ, ಕೊರಚ, ಕೊರಮ ಮತಗಳು ಬಿ ಜೆ ಪಿಯತ್ತ ಸುಳಿಲು ಸುಳಿಲು ಕೂಡ ಇಲ್ಲ. ಆದರೆ ದಲಿತ್ ಲೆಫ್ಟ್ನ ಮತಗಳು ಬಿ ಜೆ ಪಿ ತಂದಿದೆ ಅನ್ನುವ ಕಾರಣಕ್ಕೋಸ್ಕರ ಅದೇನು ಮತಗಟ್ಟೆಗೆ ಬರಲಿಲ್ಲ.
ಬರಲಿಲ್ಲ.
ಆ ಕಾರಣದಿಂದ ನನಗನ್ಸುತ್ತೆ ಸಿದ್ದರಾಮಯ್ಯನವರು ಇದನ್ನು ಅಂಗೀಕಾರ ಮಾಡುವ ಗೊಡವೆಯಲ್ಲಿಲ್ಲ.
ಕರೆಕ್ಟ್.
ಆ ಕಾರಣದಿಂದ ಜಯಪ್ರಕಾಶ ಹೆಗಡೆಯವರ ಅವಧಿ ವಿಸ್ತಾರಗೊಳ್ತ ವಿಸ್ತರಣೆಗೊಳ್ತಾ ಇದೆ. ಚುನಾವಣೆಯ ಹೊಸ್ತಿಲಲ್ಲಿ ಇದು ಬುಟ್ಟಿಯಿಂದ ಹೊರಗಡೆ ಬರುತ್ತೆ. ಬಂದಾಗ ಇಡೀ ಕರ್ನಾಟಕದಲ್ಲಿ ಒಂದು ಚರ್ಚೆ ಆಗುತ್ತೆ. ಆದರೆ ನನಗನ್ಸುತ್ತೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಇದೇನು ಒ ಬಿ ಸಿ ಕನ್ಸಾಲ್ಟೇಷನ್ಗೋಸ್ಕರ ಇದನ್ನು ಮಾಡ್ತಾ ಇದೆ, ಮೋದಿ ಹೆಸರಿನಲ್ಲಿ ನಾನ್ ಕುರುಬ O B C B J P ಜೊತೆ ಹೋಗಿ ಒಕ್ಕಲಿಗ ಲಿಂಗಾಯತ ಓಟ್ಗಳು ಕೂಡ ಬಿ ಜೆ ಪಿಯತ್ತ ಶಿಫ್ಟ್ ಆದರೆ ಕಾಂಗ್ರೆಸ್ ಒಂದು ದೊಡ್ಡ ಸೋಲನ್ನು ಎದುರಿಸಬೇಕಾಗತ್ತೆ ಲೋಕಸಭಾ ಚುನಾವಣೆಯಲ್ಲಿ.
ಹ್ಞೂ
ಹೀಗಾಗಿ ಈ ಮೀಸಲಾತಿ, ಗಣತಿ ಇವೆಲ್ಲವೂ ಕೂಡ ಎರಡು ದೋಧಾರ್ ತಲ್ವಾರ್ ಅಂತಾರಲ್ಲ, ಎರಡಲಗಿನ ಕತ್ತಿ ಇವು.
ಕರೆಕ್ಟ್, ಕತ್ತಿ. ಹ್ಞೂ ಹ್ಞೂ
ಇವು ಮತ್ತೊಬ್ಬರನ್ನ ಟಚ್ ಮಾಡ್ಲಿಕ್ಕೆ ಹೋದಾಗ ಅದು ನಿಮ್ಮ ಬೆರಳಿಗೂ ತಾಗತ್ತೆ, ರಕ್ತ ಬರುತ್ತೆ.
ಎಸ್,
ಅದನ್ನು ಕಾಂಗ್ರೆಸ್ ಹೇಗೆ ಎದುರಿಸುತ್ತೆ ಅಂತಕ್ಕಂಥದ್ದು ನೋಡಬೇಕು. ಆದರೆ ಒಂದು ದಾಳವನ್ನು ಎಸೆಯುವ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಮಾಡ್ತಿದ್ದಾರೆ.
ಒಂದು ಮುಂದಿನ ಚುನಾವಣೆ ದೃಷ್ಟಿಯಿಂದ, ಇನ್ನೊಂದು ಪೋಸ್ಟೀರಿಯರ್ ದೃಷ್ಟಿಯಿಂದ ಕೂಡ.
ಹ್ಞೂ
ನಾವೀಗ ಹೆಂಗೆ ದೇವರಾಜ ಅರಸರ ಹೆಸರನ್ನು ತೆಗೆದುಕೊಳ್ತೀವಿ ಇವತ್ತಿಗೂ ಕೂಡ, ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿ ಸ್ವಾಭಾವಿಕವಾಗಿದೆ ಹಿಂದುಳಿದ ವರ್ಗಗಳ ಚಾಂಪಿಯನ್ ಅನ್ನುವ ರೀತಿಯಲ್ಲಿ ನನ್ನನ್ನು ನೋಡಬೇಕು ಅಂತಕ್ಕಂಥದ್ದು. ಯಾಕಂದರೆ ಹೆಚ್ಚು ಕಡಿಮೆ ಈಗ ಅವರು ಎರಡೂವರೆ ವರ್ಷದ ನಂತರ ಅಧಿಕಾರ ಬಿಡ್ತಾರ, ಐದು ವರ್ಷದ ನಂತರ ಬಿಡ್ತಾರ, ಮುಂದೆ ಚುನಾವಣೆಗೆ ನಿಲ್ಲಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಒಂದು ಬ್ಯಾಕ್ವರ್ಡ್ ಚಾಂಪಿಯನ್ ಅನ್ನುವ ಹೆಸರನ್ನು ಕೂಡ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿದ್ದಂತೆ ಕಾಣುತ್ತೆ.
ಎಸ್. ಮಾರುತೇಶಿ, ಇಂಟರ್ನಲ್ ರಿಫ್ಟ್ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ? ಅವರದ್ದೇ ಸಚಿವ ಸಂಪುಟದಲ್ಲಿ ಒಕ್ಕಲಿಗ ಲಿಂಗಾಯತ್ ಸಚಿವರ ಇಷ್ಟು ವಿರೋಧದ ಮಧ್ಯದಲ್ಲೂ
ಅಲ್ಲ ಅಲ್ಲ ಸಿದ್ದರಾಮಯ್ಯನವ್ರಿಗೆ ಈ ವರದಿಯನ್ನ ಸ್ವೀಕರಿಸಬೇಕು ಅನ್ನುವಂಥದ್ದು ಮನಸ್ಸಿನಲ್ಲಿ ಇದ್ರೂ ಕೂಡ ತಮ್ಮ ಸಹೋದ್ಯೋಗಿಗಳ ಒತ್ತಡ ಜೊತೆಗೆ ಲೋಕಸಭಾ ಚುನಾವಣೆ, ಸೊ ಈ ಎರಡೂ ಕಾರಣದಿಂದಾಗಿ ಬಹುಶಃ ಲೋಕಸಭಾ ಚುನಾವಣೆಗೂ ಮುನ್ನ ವರದಿಯನ್ನ ಸ್ವೀಕರಿಸುವಂತಹ ಇಚ್ಛೆ ಇದ್ದಂಗೆ ಕಾಣಿಸ್ತಾ ಇಲ್ಲ.
ಹ್ಞೂ
ಸೊ ಈ ಇಶ್ಯೂ ಈ ಇಶ್ಯೂನ ಜೀವಂತವಾಗಿಡಬೇಕು, ಇದರ ಹೆಸರಿನಲ್ಲಿ ರಾಜಕೀಯ ಲಾಭವನ್ನ ತೆಗೆದುಕೊಳ್ಬೇಕು. ಆದ್ರೆ ಲೋಕಸಭೆ ಚುನಾವಣೆಗೂ ಮುನ್ನ ಈ ವರದಿಯನ್ನ ಸ್ವೀಕರಿಸಿ ಅದನ್ನ ಅಂಗೀಕರಿಸೋದು ಅಥವಾ ಅದಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಇನ್ನೊಂದು ಪರಾಮರ್ಶನೆ ಮಾಡೋದು, ಆ ನಿರ್ಧಾರವನ್ನ ಮಾಡೋದಕ್ಕೆ ಸಿದ್ದರಾಮಯ್ಯನವರು ರೆಡಿ ಇದ್ದಂಗೆ ಕಾಣಿಸ್ತಾ ಇಲ್ಲ.
ಸ್ವೀಕರಿಸಿ ಹಂಗೆ ಇಟ್ಕೊಳ್ಳೋದ? ಓಕೆ
ಕಾರಣ, ಪ್ರಬಲ ಸಮುದಾಯಗಳನ್ನ ಎದುರು ಹಾಕಿಕೊಂಡ್ರೆ ಮೊದಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಪೂರಕವಾದಂತ ವಾತಾವರಣ ಇಲ್ಲ. ಇಂಥ ಸಂದರ್ಭದಲ್ಲಿ ಸಂಪುಟ ಸಹೋದ್ಯೋಗಿಗಳ ವಿರೋಧ, ಅದರ ಜೊತೆ ಜೊತೆಗೆ ಪ್ರಬಲ ಸಮುದಾಯಗಳ ವಿರೋಧವನ್ನು ಇಟ್ಕೊಂಡು ಲೋಕಸಭಾ ಚುನಾವಣೆಯನ್ನು ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಸಿದ್ದರಾಮಯ್ಯನವರು ಇದನ್ನ ಸ್ವೀಕರಿಸೋದೇ ಆದ್ರೆ ಅದು ಲೋಕಸಭೆ ನಂತರ ಅನ್ನುವಂತಹ ಚರ್ಚೆಗಳಿದಾವೆ. ಒಂದು ವೇಳೆ ಅದನ್ನು ಸ್ವೀಕರಿಸುವಂತಹ ತೀರ್ಮಾನವನ್ನು ಕೈಗೊಂಡ್ರೆ ನಿಶ್ಚಿತವಾಗಿಯೂ ಈಗ ಒಕ್ಕಲಿಗ ಸಮುದಾಯದ ಸಚಿವರು ಹೇಳೋ ಹಾಗೆ ಒಕ್ಕಲಿಗರ ಸಂಘ ರಾಜ್ಯಾದ್ಯಂತ ಒಂದು ತಮ್ಮದೇ ಆದಂತಹ ನೆಟ್ವರ್ಕ್ ಅನ್ನ ಇರುವಂತದ್ದು, ಜೊತೆಗೆ ವೀರಶೈವ ಮಹಾಸಭಾ ಕೂಡ ಇಡೀ ರಾಜ್ಯಾದ್ಯಂತ ತಮ್ಮದೇ ನೆಟ್ವರ್ಕ್ ಅನ್ನ ಇರುವಂತದ್ದು.
ಓಕೆ,
ಸೊ ಒಂದು ಮೆಸೇಜ್ ಏನಾದ್ರೂ ಪಾಸ್ ಆದ್ರೆ ನಿಶ್ಚಿತವಾಗಿಯೂ ಸಂಪೂರ್ಣವಾಗಿ ಅಗೇನೆಸ್ಟ್ ಆಗಬಹುದಾದಂತಹ ಸಾಧ್ಯತೆಗಳು ಇದಾವೆ.
ಹೌದು,
ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಇದನ್ನ ತಳ್ಳಬೇಕು ಅಥವಾ ಲೋಕಸಭಾ ಚುನಾವಣೆಯನ್ನ ದಾಟಿಸಬೇಕು ಅನ್ನುವಂತ ತೀರ್ಮಾನದಲ್ಲಿ ಇದ್ದಂಗಿದ್ದಾರೆ. ಹಾಗಾಗಿನೇ ಸಿದ್ದರಾಮಯ್ಯನವರ ಮುಂದೆ ಈಗ ಫೈಲ್ ಹೋಗಿದೆ, ಒಂದು ತಿಂಗಳ ಅವಧಿಯನ್ನ ಕೊಡಬೇಕು ಜಯಪ್ರಕಾಶ್ ಹೆಗಡೆ ಅವರಿಗೆ ಅಂತೇಳಿ. ಬಹುಶಃ ಅದು ನಿಶ್ಚಿತವಾಗಿ ಹಾಗೆ ಆಗುತ್ತೆ.
ಈಗಿರುವಂತ ಚರ್ಚೆಗಳೇನಂದ್ರೆ ಈ ಫೆಬ್ರವರಿ ಅಂತ್ಯದ ಒಳಗೆ ಲೋಕಸಭಾ ಚುನಾವಣೆ ಘೋಷಣೆ ಆಗಬಹುದು ಅನ್ನುವಂತಹ ಚರ್ಚೆಗಳಿದಾವೆ. ಬಹುಶಃ ಆ ರೀತಿ ಘೋಷಣೆ ಆದ್ರೆ ಇವರು ವರದಿಯನ್ನು ಸ್ವೀಕಾರ ಮಾಡೋದಕ್ಕೂ ಆಗಲ್ಲ, ಅದನ್ನು ಅಂಗೀಕರಿಸೋದಕ್ಕೂ ಕೂಡ ಆಗೋದಿಲ್ಲ. ಚುನಾವಣಾ ಕೋಡ್ ಆಫ್ ಕಂಡಕ್ಟ್ ಕೂಡ ಜಾರಿಯಲ್ಲಿರ್ತದೆ. ಹಾಗಾಗಿ ಸಿದ್ದರಾಮಯ್ಯನವರು ನಾವು ಜಾರಿಗೊಳಿಸುವಂತ ತೀರ್ಮಾನದಲ್ಲಿದ್ದೇ ಕೋಡ್ ಆಫ್ ಕಂಡಕ್ಟ್ ಬಂತು ಅನ್ನುವಂಥ ಸಬೂಬನ್ನು ಕೂಡ ಹೇಳ್ಬೋದು. ಈಗಾಗಲೇ ಎರಡು ತಿಂಗಳು ಟೈಮ್ ಕೊಟ್ಟಾಗ್ಲೂ ಕೂಡ ಈಗ ಮತ್ತೆ ಅವಧಿ ವಿಸ್ತರಣೆ ಮಾಡುವಂತ ಅಗತ್ಯತೆ ಇರಲಿಲ್ಲ. ಈ ರಾಜಕಾರಣಿಗಳು ಹೆದರೋದು ಚುನಾವಣೆಗಳಿಗೆ ಮಾತ್ರ. ಹಾಗಾಗಿ ಸಿದ್ದರಾಮಯ್ಯನವರು ಹೆದರುತ್ತಾ ಇರುವಂತದ್ದು ಚುನಾವಣೆಗೆ ವಿನಃ ಸಂಪುಟ ಸಹೋದ್ಯೋಗಿಗಳ ಒತ್ತಡ ಇರ್ಬೋದು, ಬೇರೆ ಬೇರೆ ಸಮುದಾಯಗಳ ಪ್ರೆಷರ್ ಇದ್ರೂ ಕೂಡ ಲೋಕಸಭಾ ಚುನಾವಣೆ ಹಿನ್ನಡೆ ಆದ್ರೆ ಅದು ಸ್ವತಃ ಸಿದ್ದರಾಮಯ್ಯನವ್ರಿಗೂ ಹಿನ್ನಡೆ, ಅವರ ಕುರ್ಚಿಗೂ ಕೂಡ ಆ, ಆತಂಕ ತಂದೊಡ್ಡುವಂತ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಇದನ್ನ ಮುಂದೂಡುವಂತ ಪ್ರಯತ್ನದಲ್ಲಿದ್ದಾರೆ ಅನ್ನೋದು ಸದ್ಯಕ್ಕಿರುವಂತ ಚರ್ಚೆ. Ajit.
Yes, thank you so much Marutesh ನಿಮ್ಮ ಎಲ್ಲ ಮಾಹಿತಿಗೆ. Thank you Prashant. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.